ಬಾರಿ ಶೋಕದ ಉನಸಿ ಅನ್ನ ಗಂಜಿಲ ಮಟನ್ ಪೆಪ್ಪರ್ ಫ್ರೈಲ. ತುಲೆ ಬಾರಿ ಶೋಕಾತುಂಡು ಮಟನ್ ಪೆಪ್ಪರ್ ಫ್ರೈ. ತುಲೆ ಮಾಂಸ ಎಂಚ ಬರ್ಪುಂಡು ತುಲೆ ಏಲುಡ್ದು. ತುಲೆ ಬಾರಿ ಶೋಕಾತುಂಡು. ಮಸಾಲ ಲಾಯ್ಕ್ ಪಸದುಂಡು ತುಡುವ ಒಂದುಂಡೆ ಸಿಂಪಲ್. ಯಾನು ಡಿಟೈಲ್ ಆದ್ ಪೆಪ್ಪರ್ ಪೌಡರ್ ಎಂಚ ಮಲ್ಪುನು, ಮಸಾಲ ಎಂಚ ಮಲ್ಪುನು, ಪೆಪ್ಪರ್ ಡ್ರೈ ಫ್ರೈ ಎಂಚ ಮಲ್ಪುನು ಪಂದು ವೀಡಿಯೋಡ್ ಪಾಡ್ದೆ. ನಿಗುಲ್ಲ ಅಂಚನೆ ಮಲ್ಪುಲೆ, ಮೆತ್ತ ರುಚಿನು ನಿಗುಲ್ಲ ತೂಲೆ. ದಾಲ ನಿಗಲ ಕಮ್ಮಿ ದಾಲ ಪನೆರೆತ್ತನ್ನ ಕಮೆಂಟ್ಸ್ ತೆರಿಪಾಲೆ, ದಾಲ ಡೌಟ್ ಇತ್ತನ್ನ ಕಮೆಂಟ್ಸ್ ಪನ್ನೆ, ಐಕ್ಯಾನ್ ಉತ್ತರ ಕೊರ್ಪೆ. ತುಲೆ ಬಾರಿ ಇನ್ನಗ ಬಾರಿ ಶೋಕಾತುಂಡು. ಉಂದೇನು ಚಿಕನ್ ಮಾತ್ರ ಚಿಕನ್ಲ ಮಲ್ಪೊಲಿ, ಮಟನ್ಲ ಮಲ್ಪೊಲಿ, ಎಗ್ಲ ಮಲ್ಪೊಲಿ, ಮಶ್ರೂಮ್ಲ ಮಲ್ಪೊಲಿ, ಫ್ರಾನ್ಸ್ಲ ಮಲ್ಪೊಲಿ, ಏನೆಲ್ಲ ಮಲ್ಪೊಲಿ. ಬಾರಿ ಟೇಸ್ಟ್, ಬಾರಿ ಪಟ್ಟನ್ನು ಮಲ್ಪೊಲಿ ಗೊತ್ತಾಗತ್ತೆ. ಮಸಾಲೆ ಪೌಡರ್ಲ ಎಂಚ ಮಲ್ಪುನೊಂದು ಪಂತೆ. ನಾನು ಬೇಗ ಬೇಗ ಉನಸ್ ಮಲ್ಪೆ. ನಿಗುಲ್ಲ ಮಲ್ತದ್ದು ಇಂಚನೆ ಉನಸ್ ಮಲ್ತದ್ದು ಎಂಕ ನಿಗಲ್ಲ ಪಟ ಪಾಟ್ಲೇವೆ. ಪೆಪ್ಪರ್ ಮಸಾಲ ರೆಡಿ ಅಣ್ಣುತುಲೆ. ಎಂಚ ಪೊತ್ಪೊಡು ಎಂಚ ಮಲ್ಪೊಡೊಂದು ಪಂಡೆ, ಏತು ಪ್ರಮಾಣ ಪಾಡೋಡು ಪಂದು. ಈ ಪೆಪ್ಪರ್ ಮಸಾಲ ತರಕಾರಿಗ್ಲ ಆಪುಂಡು, ಬೊಕ್ಕ ಮಶ್ರೂಮುಗು ತೆತ್ತಿಗ್ ಬಾರಿ ಶೋಕ ಆಪುಂಡು. ತೆತ್ತಿಗ್, ಚಿಕನ್ಗ್, ಮಟನ್ಗ್, ಬೊಕ್ಕ ಫ್ರಾನ್ಸ್ಗ್, ಬೊಕ್ಕ ಸೂರನ್ ಸೂರನ್ ಕಂಡಡತೆ ಸೂರನ್ ಐಕ್ ಪೂರ ಐಕ್ಲ ಬಾರಿ ಶೋಕ ಆಪುಂಡು. ಮಾತೈಕ್ಲ ಒಂದು ಒಂಜೇ ಮಸಾಲ ಪಾಡುನ ಪ್ರಮಾಣ ಒಂಚೂರು ಹೆಚ್ಚು ಕಡಿಮೆ ಆಪುಂಡು. ಬೊಕ್ಕೊಂಜಿ ನೆನಪು ದೀಲೆ, ನಿಗುಲು ಡ್ರೈ ಮಲ್ಪುವಾರ್ ಪಂದಾಂಡ ಮುಂದೇನು ಜಾಸ್ತಿ ಪೊಡಿ ಮಲ್ಪೊಡ್ಜಿ. ಪೆಪ್ಪರ್ ಮಸಾಲ ಮಲ್ಪುವಾರ್ ಪಂದಾಂಡ ಮುಂದೇನಂತ ಸ್ಮೂತ್ ಪೌಡರ್ ಮಲ್ಪಲೆ. ಬೊಕ್ಕ ಡ್ರೈ ಮಲ್ಪುವಾರ್ ಪನ್ನಾಂಡ ಒಂತೆ ತರಿ ತರಿ ಇತ್ತಂಡ ಲಾಯ್ಕ್ ಆಪುಂಡು. ತುಲೆ ಒಂದು ಮಸಾಲ ಪೌಡರ್ ಉಂದೇನೆ ಯಾನ್ ಮಟನ್ ಪೆಪ್ಪರ್ ಪೌಡರ್ ಮಟನ್ ಪೆಪ್ಪರ್ ಎಂಚ ಮಲ್ಪುನು ಪಂದು ನಿಗಲೆ ಪನ್ಪೆ. ನಮಸ್ಕಾರ, ನಿಗಲ ಮೋಕೆ ದಾಟಿಲ್ದರಸಿ ಮಮತಕ್ಕ ಮಲ್ಪುನ ನಮಸ್ಕಾರ. ಯಾನೀನಿ ನಿಗಲಿಗ pepper dry masala, pepper masala pepper ಮಸಾಲಲ ಮಲ್ಪೊಲಿ, ಡ್ರೈಲ ಮಲ್ಪೊಲಿ. ಆ ಪೆಪ್ಪರ್ ಮಸಾಲ ಎಂಚ ರೆಡಿ ಮಲ್ಪೊಡು, ಏತು ಮಾತ ಸಾಮಗ್ರಿ ಪಾಡೋಡು, ಎಂಚ ಪೊತ್ಪೊಡು, ಎಂಚ ಪೊಡಿ ಮಲ್ಪೊಡು ಪನ್ಪಿನ ಯಾನು ನಿಗಲಿಗ ಆ ವಿಷಯನು ತೆರಿಪ ಕೊರೊಂದುಲ್ಲೆ. ಇನಿ ಯಾನು ನಿಗಲಿಗ ಮಟನ್ ಡ್ರೈ ಎಂಚ ಮಲ್ಪುನು ಒಂದು ಪನೊಂದುಲ್ಲೆ. ಪೆಪ್ಪರ್ ಮಸಾಲ ಪೌಡರ್ ಮಲ್ಪರೆಗ್ ತುಲೆ ಈ ಚಮಚೋಡು ನಾಲ್ ಚಮಚ ಎಡ್ಡೆ ಮುಂಚಿ, ಒಂಜೇ ಒಂಜಿ ಚಮಚ ಕೊತ್ತಂಬರಿ, ಒಂಜರೆ ಚಮಚ ಜೀರಿಗೆ, ಒಂಜರೆ ಚಮಚ ಬಡಿಸೊಪ್ಪು, ನಾಲೇ ನಾಲ್ ಗುಂಟೂರು ಮುಂಚಿ ಬೊಕ್ಕ ಬೇರ್ಸೊಪ್ಪು. ಉಂದೆನ್ ಎಣ್ಣೆ ಪಾಡಂದೆ ಪೊತ್ಪೊಡು. ನೋಡಿ, ಇದಿಷ್ಟನ್ನು ಎಣ್ಣೆ ಹಾಕದೆ ಹುರಿದು ಪುಡಿ ಮಾಡಬೇಕು. ತುಲೆ ಕಮ್ಮೆನ ಕುಟ್ಟುಂಡು ಬಾರಿ ಕಮ್ಮೆನದ ಪೆಪ್ಪರ್ ಮಸಾಲ ಪೌಡರ್ ರೆಡಿ ಆಂಡ್ ತುಲೆ.
ತುಲೆ ಯಾನ್ ಮೂಲ ಒಂಜಿ ಅರ್ಧ ಒಂಜಿ ಆಜಿನೂದು ಗ್ರಾಮ್ ಮುಟ್ಟ ಉಂಟು ಮಟನ್. ಉಂದೇನು ಬೇಯ್ಪದೆ ಬೇಯ್ಪದ ಉಂದೇನು ಸೋಸುದು ದೀತೆ. ನೆಕ್ ಏನ ಪಾಡ್ದೆ ಪನ್ನಗ ಮಂಜಲ್ದ ಪೊಡಿ ಬೊಕ್ಕ ಒಂಜಿ ಪುಂಡಿ ನೀರುಳ್ಳಿ ಉಪ್ಪು ಈತೆ ಪಾಡ್ದು ಬೇಯ್ಪದೆ ತುಲೆ. ಹೆಚ್ಚಿ ನೀರು ಪಾಡ್ದಿಜ್ಜಿ ಯಾನ್, ಒಂಜಿ ಅರ್ಧ ಲೋಟೆ ನೀರು ಪಾಡ್ದೆ ತುಲೆ. ಅವೇ ನೀರು ಬುಡ್ಪುಂಡು. ಉಂದೇನು ಇಂಚ ಸಪರೇಟ್ ಮಲ್ತು ದೀವೊಡು. ನೋಡಿ, ನಾನು ಇದಕ್ಕೆ ಒಂದು ಅರ್ಧ ಲೋಟ ನೀರು, ಹಳದಿ ಹುಡಿ, ಒಂದು ಹಿಡಿ ನೀರುಳ್ಳಿ, ಉಪ್ಪು ಹಾಕಿ ಬೇಯಿಸಿ ಸಪ್ರೇಟ್ ಮಾಡಿ ಇಟ್ಟಿದ್ದೇನೆ. ತುಲೆ ರಡ್ಡು ಚಮಚ ರಡ್ಡು ಮೂರು ಚಮಚ ಎಣ್ಣೆ, ಒಂಜಿ ಚಮಚ ತುಪ್ಪ ಪಾಡ್ದು ಬೆಚ್ಚಾಂಡ್. ಹಾಂ, ಶುಂಠಿ ಹಾಕು ಸ್ವಲ್ಪ, ಒಂದು ಎರಡು ಇಂಚು ಶುಂಠಿ, ಬೆಳ್ಳುಳ್ಳಿ ಹಾಕು. ನೋಡಿ, ಕಟ್ ಮಾಡಿದ ಬೆಳ್ಳುಳ್ಳಿ, ಕಾಯಿ ಮೆಣಸು ಹಾಕು. ಕಾಯಿ ಮೆಣಸು ತುಲೆ ಒಂದು ಪೆಪ್ಪರ್ ಯಾನ್ ಡ್ರೈ ಮಲ್ಪುನೇಟ್ ಹಸ್ರಾದ ನೀರುಳ್ಳಿ ಬೆಳ್ಳುಳ್ಳಿನ ಪೂರ ಕಟ್ಟು ಮಲ್ತು ಪಾಡ್ದೆ. ನಿಗುಲು ಮಸಾಲ ಮಲ್ಪುನು ಪಂದಾಂಡ ನಿಗುಲು ನೀರುಳ್ಳಿ ಬೆಳ್ಳುಳ್ಳಿ ಬೊಕ್ಕ ಶುಂಠಿ ಕಾಯಿ ಮುಂಚಿನ ಪೇಸ್ಟ್ ಮಲ್ತು ಪಾಂಡ ಲಾಯ್ಕ್ ಹಾಪುಂಡು. ಕೆಂಪಾದ ನಂತರ ಎರಡು ಕೆಂಪಾಗಲಿ. ಮಸಾಲ ಮಲ್ಪುನಾಂಡ ಪೇಸ್ಟ್ ಮಲ್ತು ಪಾಡ್ಲೆ. ಸ್ವಲ್ಪ ನೀರುಳ್ಳಿ, ಒಂಜಿ ರಡ್ಡು ನೀರುಳ್ಳಿ ಹಾಕು ಹಾಕು ಸ್ವಲ್ಪ. ಹಾಂ, ಸಾಕು. ನೀರುಳ್ಳಿ ಹಾಕಿ ಚೆಂದ ಮಾಡಿ ಕೆಂಪಾಗುವ ತನಕ ಫ್ರೈ ಮಾಡಬೇಕು. ಮುಕ್ಕಾಲು ಕೆಂಪಾಗುವ ತನಕ ಫ್ರೈ ಮಾಡಬೇಕು. ತುಲೆ ಮುಕ್ಕಾಲು ಅಂಶ ನೀರುಳ್ಳಿ ಫ್ರೈ ಆಂಡ್ ಇತ್ತೆ ಮಟನ್ ಪಾಡ್ದು ಲಾಯ್ಕ್ ಮಲ್ತದ್ದು ಮಟನನ್ನು ಆ ನೀರುಳ್ಳಿ ದೊಟ್ಟಗು ಫ್ರೈ ಮಲ್ಪೊಡು. ಚೆಂದ ಮಾಡಿ ಫ್ರೈ ಮಾಡಿ ಆಯಿತಾ. ಹ್ಞೂ ಆಯ್ತು ನೋಡಿ, ಚೆಂದ ಮಾಡಿ ಫ್ರೈ ಮಾಡಿದರು. ಚೆಂದ ಫ್ರೈ ಆಯ್ತಲ್ಲ. ಈಗ ಒಂದು ಎರಡು ಚಮಚ ಪೆಪ್ಪರ್ ಪೌಡರ್ ಹಾಕಿ ಫ್ರೈ ಮಾಡು. ಎರಡು ಚಮಚ ಸಾಕು, ಮತ್ತೆ ನೋಡಿ ಹಾಕುವ. ಹಾಂ, ಚೆಂದ ಮಾಡಿ ಫ್ರೈ ಮಾಡಿ ಎಲ್ಲ ಮಟನಿಗೆ ಅದು ಹಿಡಿಬೇಕು, ಹಾಗೆ ಫ್ರೈ ಮಾಡಬೇಕು. ಆಮೇಲೆ ಮಟನ್ ಬೇಯಿಸಿದ ನೀರನ್ನು ಹಾಕಬೇಕು. ಇದು ಚೆಂದ ಮಾಡಿ ಫ್ರೈ ಆದ ನಂತರ ಮಟನ್ ಬೇಯಿಸಿದ ನೀರಲ್ಲಿ ಇದನ್ನು ಸ್ವಲ್ಪ ಡ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡು. ಹ್ಞೂ, ಹಾಗೆ ಹುರಿದದ್ದಲ್ಲ ಮಸಾಲ, ಚೆಂದ ಹ್ಞೂ ಚೆಂದ ಫ್ರೈ ಎಲ್ಲ ಮಟನಿಗೆ ತಾಗಬೇಕು. ಉಪ್ಪು ಉಪ್ಪು ಹಾಕಿ ನಾನು ಬೇಯಿಸಿದ್ದೇನೆ, ಮತ್ತೆ ನೋಡಿ ಉಪ್ಪು ಹಾಕುವ. ಅಂದರೆ ಮಟನ್ನ ನೀರಲ್ಲಿ ಸೊಪ್ಪು ಇರ್ತದೆ. ಇನ್ನು ಮಟನ್ ಇದು ನೀರು ಹಾಕು ಮಗ, ಬೇಯಿಸಿದ್ದು. ಹಾಂ, ಎಲ್ಲ ಎಷ್ಟು ಬೇಕು ಎಷ್ಟು ಬೇಕು ಅಷ್ಟು ಹಾಕಿ. ಎಷ್ಟು ಉಂಟು ಇನ್ನು? ಹಾಂ, ಹಾಕು, ಡ್ರೈ ಆಗಲಿ. ನೋಡಿ ಮಸಾಲ ಈ ನೀರಲ್ಲಿ ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡು. ಇದರಲ್ಲಿ ಡ್ರೈ ಆಗುವ ತನಕ ಬೇಯಿಸಬೇಕು. ಮಟನ್ ಇದು ನೀರನ್ನು ವೇಸ್ಟ್ ಮಾಡಬಾರ್ದು. ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು, ಅರ್ಧ ಲೋಟ ನೀರು ಹಾಕಿದರೆ ಸಾಕು. ನೋಡಿ ಈ ಮಟನ್ ಇದರಲ್ಲಿ ಬೇಯಬೇಕು. ಸ್ವಲ್ಪ ಇನ್ನು ಸ್ಲೋ ಫ್ಲೇಮಲ್ಲಿ ಇಡುವ. ಮಟನ್ ಬೆಂದಿದೆ ಅಲ್ಲ, ಸ್ಲೋ ಫ್ಲೇಮಲ್ಲಿ ಇಟ್ಟು ಬಾಯಿ ಮುಚ್ಚಿ ಡ್ರೈ ಆಗಲಿಕ್ಕೆ ಬಿಡು. ತುಲೆ ಕೊತ ಕೊತ ಬೇಯೊಂದುಂಡು, ಪರಿಮಳ ಬರೊಂದುಂಡು ತುಲೆ. ಎಣ್ಣೆ ತುಪ್ಪ ಒಂಚೂರೇ ಪಾಡ್ದಿನಿ, ಎಣ್ಣೆಲ್ಲ ಚೂರೇ ಪಾಡ್ದಿನಿ ನಾನು ತುಲೆ. ಬೊಡಂಡ ಬ ಲಾಸ್ಟಿಗೆ ಬಟರ್ಲ ಪಾಡೊಲಿ. ಕೊತ ಕೊತ ಬೇಯೊಂದುಂಡು, ಹೇಗೆ ಬೇಯ್ತಾ ಉಂಟು ನೋಡಿ. ಹೀಗೆ ಬೇಯ್ ಇಂಚ ಬೇಯ್ಪಿನೈಟ ಇಂಚ ನೀರು ಪಾಡ್ದು ನಮ್ಮಂತೆ ಬೇಯ್ಪಂಡ ಆ ಮಸಾಲ ಲಾಯ್ಕ್ ಅವು ಮಟನ್ ಹೀರೊಮ್ಮುಂಡು. ಐಕ್ ಆ ಬೇಯ್ಪದ್ನ ನೀರನ್ನು ಪಾಡೋಡು. ಯಾನ್ ಉಪ್ಪು ಪಾಡ್ದಿಜ್ಜಿ ದೇಪ ನಾನು ಮಟನ್ ಬೇಯ್ಪನಾಗ ನೀರು ಪಾಡ್ದತೆ, ಉಪ್ಪು ಪಾಡ್ದತೆ, ಅವೇ ಉಪ್ಪು ಯಾವುಂಡು. ಬಾರಿ ಲಾಯ್ಕ್ ಆಪುಂಡು ಗಂಜಿ ಉನಸುಗಂತ ಪನ್ಪಿನೇ ಬುಡ್ಚಿ. ತುಲೆ ಡ್ರೈ ಆವೊಂದು ಬತ್ತುಂಡು ತುಲೆ. ವಾವ್, ಡ್ರೈ ಆವೊಂದು ಬತ್ತುಂಡು. ಇನ್ನು ಒಂದೀಗ ಅರ್ಧ ಲಿಂಬು ಹಿಂಡು, ಅರ್ಧ. ಮತ್ತು ಬೇಕಿದ್ದರೆ ಒಂದು ಬೇಕಾದರೆ ನೋಡುವ, ಹುಳಿ ನೋಡಿ. ತುಲೆ ಅರ್ಧ ಲಿಂಬು ಪಾಡಿಯೇ ಮಟನ್ ಒಂತೆಪ್ಪುನತೆ. ಬೊಕ್ಕ ತೂದು ಲಿಂಬು ಪಾಡೋಲಿ, ಎರಡು ಚಮಚ ಪುಡಿ ಹಾಕು. ಒಂಚೂರು ಹಾಕು ಪುಡಿ. ಹಾಂ ಸರಿ, ಹಾಂ ಮಿಕ್ಸ್ ಮಾಡಿ ಚೆಂದ ಮಾಡಿ. ತಲೆ pepper dry mutton pepper dry ready ಆಗಿ ತಲೆ ಶೋಕ್ ಬರ್ತಂತಲೆ. ತಲೆ ನಾನೊಂದು ಡ್ರೈ ಮಲ್ಪೊಲಿ. ಕೊತ್ತಂಬರಿ ಸೊಪ್ಪು ಇತ್ತನೆ ಕೊತ್ತಂಬರಿ ಸೊಪ್ಪು ಪಾಡೋಡು. ಕೊತ್ತಂಬರಿ ಸೊಪ್ಪು ಉಂಟಾ? ಖಾಲಿ ಆಯಿತಾ? ಪರವಾಗಿಲ್ಲ. ಕಸೂರಿ ಮೇಥಿ ಇತ್ತಲ್ಲ, ಕಸೂರಿ ಮೇಥಿ ಹಾಕು. ಇಲ್ಲಿ ಒಂತೆ ಕಸೂರಿ ಮೇಥಿ ಕೈಟ್ ಕ್ರಷ್ ಮಲ್ತದ ಪಾಡು. ಬೆಣ್ಣೆ ಇತ್ತಂಡ ಬೆಣ್ಣೆ ಪಾಡೊಲಿ, ಬಟರ್ ಬಟರ್ ಇತ್ತಂಡ ಬಟರ್ ಪಾಂಡ ಬೊಕಲ ಶೋಕ್ ಆಪುಂಡು. ಯಾನ್ ದಾಲ ಪಾಡುಜಿ. ಲಾಸ್ಟ್ಗೆ ಒಂಚೂರು ಬಟರ್ ಇಜ್ಜಿನ ಪೇರ್ದ ಕೆನೆ ದಾಲ ಗೆತ್ತಿತ್ತನತ್ತ ನೌಲ ಪಾಡೊಲಿ, ಬಾರಿ ಲಾಯ್ಕ್ ಆಪುಂಡು. ತುಲೆ ರುಚಿಯಾಯಿನ ಮಟನ್ ಫ್ರೈ ರೆಡಿ ಆಗಿ. ತುಲೆ ರುಚಿಯಾಯಿನ ಮಟನ್ ಫ್ರೈ ಮಲ್ಪೊಡ ಈ ವಿಡಿಯೋನು ಅಲ್ಲ ಇದು ಮಾಡ ಅದನ್ನು ಮುಗ್. ತುಲೆ ಈತ ರುಚಿಯಾಯಿನ ಮಟನ್ ಡ್ರೈ ಪೆಪ್ಪರ್ ಡ್ರೈ ಮಲ್ಪೊಡ ವಿಡಿಯೋನು ಓಲ್ಲ ಕಟ್ ಮಲ್ಪಂದೆ ಡ್ರಾಪ್ ಮಲ್ಪಂದೆ ತುಲೆ. ಕೆಲವು ಟಿಪ್ಸ್ ನಿಗಲಿಗ್ ತತ್ತದು ಪೋಪುಂಡು. ತುಲೆ ಮಟನ್ ಸ್ವಲ್ಪ ಸೌಟಲ್ಲಿ ತೋರ್ಸವರಿಗೆ. ಹಾಂ ತುಲೆ ಪೆಪ್ಪರ್ ಡ್ರೈ Mutton Peppar Dry ಭಾರೀ ರುಚಿತ ಪೆಪ್ಪರ್ ಡ್ರೈ ಎಂಚ ಮಲ್ಪುನ್ ಪಂದ್ ವಿಡಿಯೋ ತೂಲೆ, ಮಸಾಲ ಎಂಚ ಮಲ್ಪುನ್ ಪಂದಲ ವಿಡಿಯೋ ತೂಲೆ. ಯಾನ್ ಮಲ್ತಿನೇಟ್ ಈತ್ ಮಸಾಲ ಪೌಡರ್ ಒರಿಂಡು ಯಾನಂತ ಜಾಸ್ತಿ ಮಲ್ತೆ ದೇಪನ್ನ ಮಟನ್ ತಿನಂದಿನಗಲೆಗ್ ಎಗ್ ಪೆಪ್ಪರ್ ಡ್ರೈ ಮಲ್ಪೆರೆಗ್ ಆಪುಂಡು. ಎಗ್ ಪೆಪ್ಪರ್ ಡ್ರೈ ಮಲ್ಪೊಲಿ ತುಲೆ. ಈಗಲೇ ಖಾರ ಅನುಗುಣವಾದ ಮಲ್ಪೊಲಿ ತುಲೆ. ಪೊಸಾತ್ ಕಲ್ಪುನಗಲೆಗ್ಲಂಚೆನೆ ಖಾರ ಹೆಚ್ಚು ಕಡಿಮೆ ಆಪುಣಂದು ಪೋಡಿಗೆಜ್ಜಿ ತೂದು ಪಾಡ್ದು ಮಲ್ಪೊಲಿ. Wow, super.